ಬೀದರ್ ಮಹಾತ್ಮ ಗಾಂಧಿ ಸಹಕಾರ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ವೋಟ್ ಸ್ಟೋರಿ ಸೋಮನಾಥ್ ಪಾಟೀಲ್ ಆರೋಪ. ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ಹುಣಜಿ ಗ್ರಾಮದ ಹತ್ತಿರದ ಮಹಾತ್ಮ ಗಾಂಧಿ ಸಹಕಾರ ಸಕ್ಕರೆ ಕಾರ್ಖಾನೆ ಅಕ್ಟೋಬರ್ ಆರರಂದು ಚುನಾವಣೆ ನಡೆಯಲಿದ್ದು, ವೋಟ್ ಸ್ಟೋರಿ ಮೂಲಕ ಹಾಲಿ ಆಡಳಿತ ಮಂಡಳಿ ಅಧಿಕಾರಕ್ಕೆ ಏರಲು ಪ್ರಯತ್ನಿಸುತ್ತದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಆರೋಪಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಖಾನೆಯಲ್ಲಿ ಇಪ್ಪತ್ಮೂರು ಸಾವಿರಕ್ಕೂ ಅಧಿಕ ಶೇರ್ ಸದಸ್ಯರಿದ್ದಾರೆ. ಆದರೆ ಮತದಾರ ಪಟ್ಟಿಯಲ್ಲಿ ಕೇವಲ ನಾಲ್ಕು ಸಾವಿರದ ಆರುನೂರು ಹೆಸರು ಇಡಲಾಗಿದೆ. ತಮಗೆ ಬೇಕಾದವರು ಹಾಗೂ ಚುನಾವಣೆಯಲ್ಲಿ ಅವರ ಪೆನಲ್ ಅಭ್ಯರ್ಥಿಗೆ ಮತ ಹಾಕುವವರ ಹೆಸರು ಮಾತ್ರ ಮತಪಟ್ಟಿಯಲ್ಲಿ ಇಡಲಾಗಿದೆ. ಇದು ಚುನಾವಣೆ ಅಕ್ರಮದ ಜೊತೆಗೆ ಮತಗಳ್ಳತನ ಮಾಡುತ್ತಿರುವುದಕ್ಕೂ ಸ್ಪಷ್ಟ ನಿದರ್ಶನವಾಗಿದೆ ಎಂದು ದೂರಿದರು. ಕಾರ್ಖಾನೆ ಆಡಳಿತ ಮಂಡಳಿ ಜೊತೆಗೆ ಸಹಕಾರ ಇಲಾಖೆ ಅಧಿಕಾರಿಗಳು ಸಹ ಕೈಜೋಡಿಸಿದ್ದಾರೆ. ಆಡಳಿತದ ದುರ್ಬಳಕೆ ನಡೆದಿದೆ. ಚುನಾವಣೆ ಪಾರದರ್ಶಕ ನಡೆಯುವ ನಿಟ್ಟಿನಲ್ಲಿ ಪಕ್ಷವು ಇಲ್ಲಿ ಪೆನಲ್ ಕಣಕ್ಕಿಳಿಸಿ ಹೋರಾಡುತ್ತಿದೆ ಎಂದರು. ಜಿಲ್ಲೆ ಸಹಕಾರ ಕ್ಷೇತ್ರದಲ್ಲಿ ಸಾಮ್ರಾಜ್ಯಶಾಹಿ ನಡೆದಿದ್ದೇ ಈ ಕಾರಣದಿಂದಲೇ ಇಲ್ಲಿ ನಾನಾ ಅಕ್ರಮ ನಡೆಯುತ್ತಿದ್ದು, ಕಾರ್ಖಾನೆಗಳು ಸಾಲದ ಹೊರೆಯಲ್ಲಿ ನಲುಗುತ್ತಿವೆ. ಸುದ್ದಿಗೋಷ್ಠಿಯಲ್ಲಿ ಗುರುನಾಥ್ ಜಾಂತೀಕರ್, ವೀರಪ್ಪ ಔರದಿ, ಶಶಿ ಹೊಸಳ್ಳಿ, ವೀರು ದಿಗ್ವಾಲ್ ಹಾಜರಿದ್ದರು. ವರದಿ ಶ್ರೀಮಂತರಾವ್ ಇಂಚೂರೆ, ನ್ಯೂಸ್ ಟ್ವೆಂಟಿ ಫೈವ್, ಬೀದರ್.
ಕಾರ್ಯಕರ್ತರಲ್ಲಿ ಹೋಗಿದ್ದಾರೆ, ನಮ್ಗೆ ರಿಸೀವ್ಡ್ ಕೊಡಿ, ನೀವು ಕೊಡ್ರಿ ಬಿಡ್ರಿ ಆಮೇಲೆ ಕೊಡ್ರಿ, ರಿಸೀವ್ಡ್ ಕೊಡಿ ಅಂದ್ರೂ ಕೂಡ ಕೊಡ್ತಾ ಇಲ್ಲ. ಈ ರೀತಿಯಾದಂತ ಒಂದು ಸಾಮ್ರಾಜ್ಯವನ್ನು, ಒಂದು ಡೈನೆಸ್ಟಿಯನ್ನು ಇವತ್ತು ಸಹಕಾರ ಕ್ಷೇತ್ರದಲ್ಲಿ ಅವ್ರು ಸ್ಥಾಪನೆ ಮಾಡ್ಕೊಂಡಿದ್ದಾರ. ಈ ಒಂದು ಇದರ ಮುಖಾಂತರ ಸಹಕಾರ ಇಲಾಖೆಯವರಿಗೆ ನಾವು ವಿನಂತಿ ಮಾಡ್ತೀವಿ, ಇವತ್ತು ಯಾವ ರೀತಿ ಆ ಅಧಿಕಾರಿಗಳು ನಡ್ಕೊಳ್ತಾ ನಡ್ಕೊಳ್ತಾ ಇದ್ದಾರ, ಅಲ್ಲಿರುವಂತ ವ್ಯವಸ್ಥಾಪಕ ನಿರ್ದೇಶಕರು, ಅಲ್ಲಿರುವಂತ M D, chief executive officer ಅವರೆಲ್ಲರ ಮೇಲೆ ಕ್ರಮ ಆಗ್ಬೇಕು. ಇವತ್ತು ಅವ್ರು ಕೊಡ್ಲಿಲ್ಲ ಅಂದ್ರೂ ಜೆ ಆರ್ ಹತ್ರ ಕೇಳ್ತೀವಿ, ಅವ್ರು ಕೊಟ್ಟರೆ ಒಳ್ಳೇದಾಯ್ತು, ಇನ್ನೂ ಒಂದ್ ದಿವಸ ನೋಡ್ತೀವಿ. ಯಾಕಂದ್ರೆ ನಾವು ಇವೆಲ್ಲ ದಾಖಲಾತಿಗಳನ್ನು ಕೋರ್ಟಿಗೆ ಕೊಡ್ಬೇಕಾಗ್ಯದ. ಕೋರ್ಟಿಗೆ ಕೇಳಿದೆ, ನ್ಯಾಯಾಲಯ ಅದನ್ನು ತರಿಸಿ ಪ್ರೊಡ್ಯೂಸ್ ಅವರಿಂದಲೇ ಪ್ರೊಡ್ಯೂಸ್ ಮಾಡ್ಕೊಳ್ಳುವಂತ ವ್ಯವಸ್ಥೆ ಕೂಡ ಆಗಬಹುದು. ಈ ವಿಷಯವನ್ನು ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ತರ್ತಾ, ಅವ್ರಿಗೆ ಭಯ ಇದೆ, ಯಾಕೆ ಅವ್ರು ಕೊಡ್ತಾ ಇಲ್ಲ ಅಂದ್ರ ಜೀವಿಗೆ ಯಾರು ಬಂದ್ರೆ ಅವ್ರ ಸಿಗ್ನೇಚರ್ ತಗೊಳ್ಳೋದಿಲ್ಲ ಅಲ್ಲಿ. ನಮ್ಮ ನಮಗಿರುವ ಮಾಹಿತಿ ಪ್ರಕಾರ ಅವರ ಫೀಲ್ಡ್ ಮೆನ್ಗಳು, ಅವರ ಫೀಲ್ಡ್ ಮ್ಯಾನ್ ಅಸಿಸ್ಟೆಂಟ್ಗಳು ಅವ್ರ ಕೆಳಗಡೆ ಇರ್ತಾರೆ, ಅವರೆಲ್ಲ ಕುಂತು ಸಿಗ್ನೇಚರ್ ಹೊಯ್ತಾರೆ ಎಲ್ಲರೂ. ಇವತ್ತು ಅವ್ರ ಸಿಗ್ನೇಚರ್ ಪ್ರತಿ ಕೊಟ್ರು ಅಂದ್ರ ಅದ್ರ ವೆರಿಫಿಕೇಶನ್ ಆಯ್ತು ಅಂದ್ರ ಪಕ್ಕಾ ಅದು ಡೂಪ್ಲಿಕೇಟ್ ಇರ್ತದೆ. ಅಲ್ಲಿರುವಂತ ಎಲ್ಲ ಅಧಿಕಾರಿಗಳ ಮೇಲೆ ಕ್ರಮ ಆಗ್ತದ, ಅವರೆಲ್ಲರೂ ಜೈಲಿಗೆ ಹೋಗ್ಬೇಕಾಗ್ತದೆ. ಅದಕ್ಕೆ ಭಯ ಪಟ್ಕೊಂಡು ಇವತ್ತು ಅವ್ರು ಕೊಡ್ತಾ ಇಲ್ಲ. ಕಬ್ಬು ಹಾಕಿದವ್ರ ಲಿಸ್ಟ್ ಇರ್ಬೋದು, ಆದ್ರೆ ಜಿ ಬಿ ಲಿಸ್ಟ್ ಮಾತ್ರ ಯಾವುದೇ ಕಾರ್ಖಾನೆಯಲ್ಲಿ ಸರಿ ಇಲ್ಲ ಅಂತ ನಮ್ಗೆ ಅನಿಸ್ತಾ ಇದೆ. ಅದಕ್ಕೆ ಅವ್ರು ಕೊಡ್ಲಿಕ್ಕೆ ಹೆದರ್ತಾ ಇದ್ದಾರ. ಅದಕ್ಕೆ ಅವ್ರು ಕೊಡ್ಲಿಲ್ಲ ಅಂದ್ರ ನಾವು ಸರ್ಕಾರ ಜೆ ಆರ್ ಮುಖಾಂತರ ಅಥವಾ ಮಾನ್ಯ ನ್ಯಾಯಾಲಯದ ಮುಖಾಂತರ ಅದನ್ನು ತರಿಸ್ಕೊಳ್ಳುವಂತ ವ್ಯವಸ್ಥೆ ಮಾಡ್ತೀವಿ. ಈ ಸಾಮ್ರಾಜ್ಯ ಬಹಳ ದಿವಸ ನಡೆಯೋದಿಲ್ಲ. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವಿ. ಅಂಬೇಡ್ಕರ್ ಅವರು ಮತದಾನ ಹಕ್ಕು, ಒಬ್ಬ ಸಾಮಾನ್ಯ ಪ್ರಜೆಗೂ ಒಂದೇ ಮತದಾನ, ರಾಷ್ಟ್ರಪತಿಗೂ ಕೂಡ ಒಂದೇ ಮತದಾನ ಇರುವಂತಹ ವ್ಯವಸ್ಥೆಯನ್ನು ಸಂವಿಧಾನದಲ್ಲಿ ಅಂಬೇಡ್ಕರ್ ಕೊಟ್ಟಿದ್ದಾರೆ. ಇವತ್ತು ಇವರು ಸಂವಿಧಾನ ಮುರಿತಾ ಇದ್ದಾರೆ. ಯಾರಿಗೆ ನಿಜವಾಗಿ ಮತದಾನ ಸಿಗಬೇಕು ಅವ್ರಿಗೆ ಮತದಾನ ಕೊಡ್ತಾ ಇಲ್ಲ. ಕಾನೂನು ಪ್ರಕಾರ ಯಾರಿಗೆ ಸಿಗಬೇಕು ಸಿಗ್ತಾ ಇಲ್ಲ, ಯಾರಿಗೆ ಸಿಗಬಾರ್ದು ಸಿಗ್.